ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿಮಗೆ ವಿಡಿಯೋ ನೋಡ್ತಾ ಇದ್ದಂಗೆ ಗೊತ್ತಾಗ್ತಾ ಇದೆ, ನಾನು ಇವತ್ತು ಬ್ರಹ್ಮ ಕಮಲ ಫ್ಲವರ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನೈಟು ತುಂಬ ಫ್ಲವರ್ಸ್ ಅರಳಿತ್ತು, ಸೊ ಅದಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಸುಮಾರು ಒಂದು 30 ಹೂ ಅರಳಿದೆ ಇವತ್ತು ನಮ್ಮ ಮನೇಲಿ. ಆ್ಯಕ್ಚುಲಿ ನೋಡಿ, ಇಲ್ಲೇ ಹರಳಿದೆ, ಎಲ್ಲೆಲ್ಲಿ ಹರಳಿದೆ ನೋಡಿ. ಮತ್ತು ಕೆಳಗಡೆ ಒಂದು ಹರಳ್ತಾ ಇದೆ, ಮತ್ತು ಇನ್ನೊಂದು ಇವಾಗ ಇದಾಗ್ತಾ ಇದೆ. ಮತ್ತು ಈ ಕಡೆ ಸೈಡ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂದರೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಆ್ಯಕ್ಚುಲಿ ನಿನ್ನೆನೂ ಸ್ವಲ್ಪ ಫ್ಲವರ್ಸ್ ಅರಳಿತ್ತು, ಬಟ್ ಈ ಕಡೆ ನೋಡಿ ಓವರಾಲ್ ವ್ಯೂಸ್ ನೋಡಿ, ಫುಲ್ ಎಲ್ಲ ಕಡೆ ಹರಳಿದೆ ಆಲ್ಮೋಸ್ಟ್. ಆ್ಯಕ್ಚುಲಿ ಇದ್ರ ಹೂವು ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನು ರಿಪ್ರೊಡಕ್ಟಿವ್ ಪಾರ್ಟ್ಸ್ ಅಂತಾರೆ. ಒಳಗಡೆ ತುಂಬ ಚೆನ್ನಾಗಿ ಕ್ಲಿಯರಾಗಿ ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ. ಮತ್ತು ಹತ್ರ ಹೋಗ್ತಾ ಇದ್ದರೆ ಸ್ಮೆಲ್ ಬರ್ತಾ ಇದೆ ನೋಡಿ. ಇದೆಲ್ಲ ನಿನ್ನೆ ಹರಳಿರೋ ಹೂಗಳು. ಇದು ನೈಟ್ ಮಾತ್ರ ಹರಳೋದು, ರಾತ್ರಿ ಹೊತ್ತು ಹರಳೋದು ಅಂತ ಎಲ್ರಿಗೂ ಗೊತ್ತು ಬ್ರಹ್ಮ ಕಮಲ. ಇದೆಲ್ಲ ನಿನ್ನೆ ರಾತ್ರಿ ಹರಳಿರೋದು, ಮತ್ತು ಇದೆಲ್ಲ ಇದಾಗ್ಬಿಟ್ಟಿದೆ, ಹಾಗೆ ಇದೆ. ನಾವಿನ್ನೂ ಅದನ್ನು ಪ್ಲಕ್ ಮಾಡಿಲ್ಲ. ಮತ್ತು ಇನ್ನೂ ಮೊಗ್ಗುಗಳು ಇದೆ ನೋಡಿ, ಬರ್ಡ್ಸ್ ಎಷ್ಟೊಂದಿದೆ ಇನ್ನು ಹರಳಂಥ ಹೂಗಳು. ಇದೊಂದು 2 ದಿನ 3 ದಿನಕ್ಕೆ ಹರಳುತ್ತೆ ಅನಿಸುತ್ತೆ. ಇಲ್ಲೂ ಇದೆ ನೋಡಿ, ಈ ಕಡೆ ಸೈಡು ಇದೆ, ತುಂಬ ಇದೆ. ಇನ್ನೂ ಹರಳೋ ಅಂಥ ಮೊಗ್ಸುಗಳು ತುಂಬ ಇದೆ. ಆ್ಯಕ್ಚುಲಿ ಈ ಗಿಡನ ನಮ್ಮ ಅತ್ತೆಯವರು ತಂದು ನೆಟ್ಟಿದ್ದು, ಬರೀ ಒಂದೇ ಒಂದು ಲೀಫ್ನ ತಂದು ನೆಟ್ಟಿದ್ದು. ಒಂದು 5 ವರ್ಷ ಆಗಿರಬೇಕು ಈ ಗಿಡ ನೆಟ್ಟಿ. ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಸುಮಾರು ಜೂನ್ ಅನ್ನೋಷ್ಟೊತ್ತಿಗೆ, ಜೂನ್ ಮಿಡಲಲ್ಲಿ ಇದು ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೆಪ್ಟೆಂಬರ್ ಎಂಡಿಗೆ ಇದು ಹೂ ಬಿಡೋದು ಮುಗಿಸುತ್ತೆ. ಆ್ಯಕ್ಚುಲಿ ಇದಕ್ಕೆ ಸಪೋರ್ಟ್ ಬೇಕು ಮೇಯ್ನಾಗಿ. ನೀವು ನೆಲದಲ್ಲಿ ನೆಟ್ಟರೆ ಇದು ಚೆನ್ನಾಗಿ ಬಿಡುತ್ತೆ ನೋಡಿ. ಸಪೋರ್ಟಿಗೆ ಅಂತ ನಾವು ಇಲ್ಲೊಂದು ಗಾವ ಟ್ರೀ ಹಾಕಿದ್ದೀವಿ ನೋಡಿ. ಗಾವ ಅಂದರೆ ಸೀಬೆ ಗಿಡ. ಇದಕ್ಕೆ ನಮ್ಮ ಅತ್ತೆ ಏನು ಮಾಡಿದರೆ, ಇದು ನಮ್ಮ ಕಡೆ ಡ್ರಿಪ್ ಪೈಪ್ಸ್ ಬರುತ್ತಲ್ಲ, ಅದನ್ನು ಹಾಕಿ ಕಟ್ಟಿ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತು ಈ ಗಿಡಕ್ಕೆ ನೆರಳು ಬೇಕು. ಸೊ ನಾವು ಸೀಬೆ ಗಿಡ ನೆಟ್ಟಿರೋದ್ರಿಂದ ಅದು ನೆರಳು ಆಗುತ್ತೆ, ಮತ್ತು ನೆರಳಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸಪೋರ್ಟು ಇದೆ ಮತ್ತು ಇದಕ್ಕೂ ಇದೆ. ನಾವೇನು ರೆಗ್ಯುಲರಾಗಿ ಇದಕ್ಕೆ ವಾಟ್ರಿಂಗ್ ಅಂತ ಸ್ವಲ್ಪ ಕಮ್ಮಿನೇ ಮಾಡ್ತೀವಿ, ಯಾಕಂದರೆ ನಮ್ಮದು ಮೇಲ್ಗಡೆ ಟ್ಯಾಂಕ್ ತುಂಬಿದ್ರೆ ನೀರು ಇಲ್ಲೇ ಬೀಳುತ್ತೆ. ಹಂಗಾಗಿ ವಾಟ್ರಿಂಗ್ ಸ್ವಲ್ಪ ಕಮ್ಮಿ. ಮತ್ತು ಗಾವ ಟ್ರೀ ನೋಡಿ, ಗಾವದಲ್ಲಿ ಎಷ್ಟೊಂದು ಗಾವ ನಮ್ಮದು ಬಿಡುತ್ತೆ ನೋಡಿ. ಇಲ್ಲೊಂದು ರೈಪ್ ಆಗಿದೆ, ಈ ಕಡೆನೂ ತುಂಬ ಬಂದಿದೆ. ಮತ್ತು ಇಲ್ಲೂ ಅಷ್ಟೇ ಎಷ್ಟೊಂದು ಗಾವನೂ ಬಿಟ್ಟಿದೆ. ಇದು ಮನೆಗೆ ಯೂಸು ಆಗ್ತಾ ಇದೆ, ಮತ್ತು ನಮಗೆ ತಿನ್ನೋಕ್ಕೂ ಸಿಗ್ತಾ ಇದೆ. ಇಲ್ಲಿ ನೋಡಿ, ನಿಮ್ಗೆ ಗಾವ ಕಾಣಿಸ್ತಾ ಇರಬೇಕು ನೋಡಿ, ಸೀಬೆ ಹಣ್ಣು ಎಷ್ಟೊಂದು ಬಿಟ್ಟಿದೆ. ಕೆಲವೊಂದು ನೋಡಿ ರೈಪಾಗಿ ಕೆಲವೊಂದು ಪಕ್ಷಿಗಳು ತಿಂತಾ ಇದ್ದಾವೆ. ಅಲ್ಲೊಂದು ಕಾಣಿಸ್ಬೋದು ನಿಮಗೆ. ಇಲ್ಲೂ ಬಿಟ್ಟಿದೆ ನೋಡಿ, ಎಷ್ಟು ಬಿಟ್ಟಿದೆ, ಹಣ್ಣುಗಳಂತೂ ಬಿಟ್ಟಿದೆ ಇದು. ನಾವು ಆ್ಯಕ್ಚುಲಿ ಗಾವ ಟ್ರೀನ ಕಟ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಈ ಬ್ರಹ್ಮ ಕಮಲಗೆ ಸಪೋರ್ಟ್ ಆಗಬೇಕು ಅಂತ ಹಂಗೆ ಬಿಟ್ವಿ. ಸೊ ಇವಾಗ ಅದು ಕಾಯಿನೂ ಬಿಡ್ತಿದೆ, ಮನೆಗೂ ಹಾಕ್ತಾಯಿದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಮೇಂಟೆನೆನ್ಸ್ ಕಮ್ಮಿ. ಆ್ಯಕ್ಚುಲಿ ಈ ಗಿಡ ಮನೇಲಿದ್ದರೆ ತುಂಬ ಒಳ್ಳೆಯದು ಅಂತಾರೆ. ಆ್ಯಕ್ಚುಲಿ ನಾವು ನಾರ್ತ್ ಸೈಡ್ಗೆ ಇದನ್ನು ಪ್ಲ್ಯಾಂಟ್ ಮಾಡಬೇಕಂತೆ.
ನಾವು ಯೂಶ್ವಲಿ ಪ್ಲ್ಯಾನ್ ಮಾಡ್ಬೇಕಾದ್ರೆ ಯಾವ ಸೈಡು ನೋಡಿರಲಿಲ್ಲ, ಬಟ್ ಅದಾಗದೆ ಇದು ನಾರ್ತ್ ಸೈಡಲ್ಲೇ ಇದೆ ನಮ್ಮ ಮನೆಯಲ್ಲಿ. ಇದ್ರದ್ದು ಫ್ರ್ಯಾಗ್ರೆನ್ಸ್ ಬರುತ್ತೆ, ಇದೂ ಒಳ್ಳೇದು ಆ್ಯಕ್ಚುಲಿ. ಮೆಂಟಲಿ ಮೈಂಡನ್ನ ಫ್ರೆಶ್ ಮಾಡುತ್ತೆ ಮತ್ತು ಪೀಸಾಗಿ ಇಡೋಕ್ಕೆ ಇದು ಮಾಡುತ್ತೆ. ಈ ಗಿಡನ ಮನೇಲಿ ನೆಟ್ಟರೆ ಆ್ಯಕ್ಚುಲಿ ಮನೆಯಲ್ಲಿ ಸಮೃದ್ಧಿ, ಶಾಂತಿ, ನೆಮ್ಮದಿ ಇರುತ್ತಂತೆ ಮತ್ತು ಸಂಪತ್ತು ಹೆಚ್ಚಾಗುತ್ತಂತೆ. ಅದಕ್ಕೋಸ್ಕರ ಎಲ್ಲರೂ ನೆಡ್ತಾರೆ. ಹಿಂದೂ ಅಂದರೆ ಇದು ಬ್ರಹ್ಮಂಗೆ ತುಂಬ ಅಸೋಸಿಯೇಟ್ ಆಗಿದೆ ಅಂತ ಹೇಳ್ತಾರೆ. ಬಟ್ ತುಂಬ ಚೆನ್ನಾಗಿದೆ ಇವತ್ತು ನೋಡೋಕ್ಕೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ಮಾಡಬೇಕಾದ್ರೆ ಆಲ್ಮೋಸ್ಟ್ 10:30 ಆಗಿತ್ತು. ನೋಡಿ ಎಷ್ಟು ಫ್ಲವರ್ಸ್ ಇದೆ, ನೋಡೋಕ್ಕೆ ಚೆನ್ನಾಗಿ ಅನಿಸ್ತಾ ಇದೆ ನನಗೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಗಾಯ್ಸ್. Thank you guys. ಲಾಸ್ಟಿಗೆ ನಾನು ಮರ್ತ್ಬಿಟ್ಟೆ ನೋಡಿ, ಇನ್ನೂ ಮೊಗ್ಗುಗಳು ಬರ್ತಾ ಇದೆ. ಇದು ಯೂಶ್ವಲಿ ಲೀಫ್ ಕೊನೆಯಲ್ಲಿ ಇದು ಹೂ ಬಿಡೋದು, ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೋಡಿ. ಚಿಕ್ಕ ಚಿಕ್ಕ ಹೈ ಪಾಯಿಂಟ್ಸ್ ಇದೆ ನೋಡಿ. ಇದು ಬಡ್, ಇದರಲ್ಲೂ ಎಷ್ಟು ಬರ್ಡ್ಸ್ ಬಿಡ್ತಾ ಇದೆ ಅಂತ ನೀವೇ ಅಬ್ಸರ್ವ್ ಮಾಡಿ. ಇದರಲ್ಲಿ ಇವಾಗ ಒಂದು 3-4 ಮೊಗ್ಗು ಕಚ್ಚಿದೆ ಒಂದೇ ಎಲೆಯಲ್ಲಿ, ಒಂದೇ ಎಲೆಯಲ್ಲಿ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ತುಂಬ ಇನ್ನು ನೆಕ್ಸ್ಟು ಹರಳೋದಿದೆ. Thank you guys.